Congress ನಲ್ಲಿ ಒಬ್ಬೊಬ್ಬ ನಾಯಕರದ್ದು ಒಂದೊಂದು ರೀತಿಯ ಡಿಮ್ಯಾಂಡ್ ಹಾಗೆ ಬಹಿರಂಗ ಹೇಳಿಕೆಗಳು. ಮತ್ತೊಂದು ಕಡೆ ರಾಜು ಕಾಗೆ ಅವರು ನಾನು ಕೂಡ ಮಂತ್ರಿ ಆಗುವ ಇಚ್ಛೆಯನ್ನ ಹೊಂದಿದ್ದೇನೆ ಅಂತ ಹೇಳಿ ಬಹಿರಂಗವಾಗಿ ಹೇಳಿಕೆಯನ್ನ ನೀಡಿದ್ದಾರೆ. ಸಿದ್ದರಾಮಯ್ಯನವರ ಹಾಗೆ dk shivakumar ಅವರ ಆಂತರಿಕ ಸಂಘರ್ಷ ದೆಹಲಿ ಮಟ್ಟಕ್ಕೆ ಬಂದು ತಲುಪಿದೆ. ಅದರಲ್ಲೂ ಈ ಸಂಪುಟ ಸರ್ಜರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರ ಬಣದ ನಾಯಕರಿಗೆ ಸ್ಥಾನಮಾನ ಸಿಗಬೇಕು ಸಂಪುಟದಲ್ಲಿ ಅನ್ನೋ ಕಾಂಪಿಟೇಷನ್ ಒಂದ್ ಕಡೆ ಇದರ ನಡುವೆ ಇದೀಗ ನಾನು ಕೂಡ ಸಚಿವ ಸ್ಥಾನದ ಆಕಾಂಕ್ಷಿ ಅಂತ ರಾಜು ಕಾಗೆ ಹೇಳಿಕೆಯನ್ನ ನೀಡಿದ್ದಾರೆ. ಯಾವುದೇ ಖಾತೆ ಕೊಟ್ಟರೂ ಕೂಡ ಸೂಕ್ತವಾಗಿ ನಿಭಾಯಿಸ್ತೇನೆ ಅಂತ kagawad ಮತಕ್ಷೇತ್ರದ ಶಿರೂರು ಗ್ರಾಮದಲ್ಲಿ ರಾಜು ಕಾಗೆ ಹೇಳಿಕೆ ನೀಡಿದ್ದಾರೆ.
ನನಗೆ ಮಾಹಿತಿ ಇಲ್ಲ, ನಾನು ಆಕಾಂಕ್ಷಿ ಇದ್ದೀನಿ. ನನಗೂ ಕೊಟ್ಟರು ಯಾವ ಖಾತೆ ಕೊಟ್ಟರು ಸೂಕ್ತವಾಗಿ ನಿಭಾಯಿಸ್ತೀನಿ ಅನ್ನುವಂಥ ಶಕ್ತಿ ನನ್ನಲ್ಲಿದೆ. ಅದಕ್ಕೆ ನನಗೂ ಕೊಟ್ಟರು ನಿಭಾಯಿಸ್ತೀನಿ. ಆದ್ರೆ ನನಗೆ ಏನ್ ತಪ್ಪೇನಿದೆ, ಕೊಡ್ಬೇಕಿಲ್ಲ. ಅವರು ಸೀನಿಯರ್ ಇದಾರು, ಮಾಜಿ ಉಪಮುಖ್ಯಮಂತ್ರಿ ಮಂತ್ರಿಗಳಿದಾರು, ಅವ್ರಿಗೂ ಕೊಟ್ಟರು ನಾನು ಸಂತೋಷ ಇದ್ದೀನಿ. ನನಗೆ ಮಾಹಿತಿ ಇಲ್ಲ, ನಾನು ಆಕಾಂಕ್ಷಿ ಇದ್ದೀನಿ. ನನಗೂ ಕೊಟ್ಟರು ಯಾವ ಖಾತೆ ಕೊಟ್ಟರು ಸೂಕ್ತವಾಗಿ ನಿಭಾಯಿಸ್ತೀನಿ ಅನ್ನುವಂಥ ಶಕ್ತಿ ನನ್ನಲ್ಲಿದೆ. ಅದಕ್ಕೆ ನನಗೂ ಕೊಟ್ಟರು ನಿಭಾಯಿಸ್ತೀನಿ. ಆದ್ರೆ ನನಗೆ ಏನ್ ತಪ್ಪೇನಿದೆ, ಕೊಡ್ಬೇಕಿಲ್ಲ. ಅವರು ಸೀನಿಯರ್ ಇದಾರು, ಮಾಜಿ ಉಪಮುಖ್ಯಮಂತ್ರಿ ಮಂತ್ರಿಗಳಿದಾರು, ಅವ್ರಿಗೂ ಕೊಟ್ಟರು ನಾನು ಸಂತೋಷ.
Congress ನಲ್ಲಿ ಒಬ್ಬೊಬ್ಬ ನಾಯಕರದ್ದು ಒಂದೊಂದು ರೀತಿಯ ಡಿಮ್ಯಾಂಡ್ ಹಾಗೆ ಬಹಿರಂಗ ಹೇಳಿಕೆಗಳು. ಮತ್ತೊಂದು ಕಡೆ ರಾಜು ಕಾಗೆ ಅವರು ನಾನು ಕೂಡ ಮಂತ್ರಿ ಆಗುವ ಇಚ್ಛೆಯನ್ನ ಹೊಂದಿದ್ದೇನೆ ಅಂತ ಹೇಳಿ ಬಹಿರಂಗವಾಗಿ ಹೇಳಿಕೆಯನ್ನ ನೀಡಿದ್ದಾರೆ. ಸಿದ್ದರಾಮಯ್ಯನವರ ಹಾಗೆ dk shivakumar ಅವರ ಆಂತರಿಕ ಸಂಘರ್ಷ ದೆಹಲಿ ಮಟ್ಟಕ್ಕೆ ಬಂದು ತಲುಪಿದೆ. ಅದರಲ್ಲೂ ಈ ಸಂಪುಟ ಸರ್ಜರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರ ಬಣದ ನಾಯಕರಿಗೆ ಸ್ಥಾನಮಾನ ಸಿಗಬೇಕು ಸಂಪುಟದಲ್ಲಿ ಅನ್ನೋ ಕಾಂಪಿಟೇಷನ್ ಒಂದ್ ಕಡೆ ಇದರ ನಡುವೆ ಇದೀಗ ನಾನು ಕೂಡ ಸಚಿವ ಸ್ಥಾನದ ಆಕಾಂಕ್ಷಿ ಅಂತ ರಾಜು ಕಾಗೆ ಹೇಳಿಕೆಯನ್ನ ನೀಡಿದ್ದಾರೆ. ಯಾವುದೇ ಖಾತೆ ಕೊಟ್ಟರೂ ಕೂಡ ಸೂಕ್ತವಾಗಿ ನಿಭಾಯಿಸ್ತೇನೆ ಅಂತ kagawad ಮತಕ್ಷೇತ್ರದ ಶಿರೂರು ಗ್ರಾಮದಲ್ಲಿ ರಾಜು ಕಾಗೆ ಹೇಳಿಕೆ ನೀಡಿದ್ದಾರೆ.
ನನಗೆ ಮಾಹಿತಿ ಇಲ್ಲ, ನಾನು ಆಕಾಂಕ್ಷಿ ಇದ್ದೀನಿ. ನನಗೂ ಕೊಟ್ಟರು ಯಾವ ಖಾತೆ ಕೊಟ್ಟರು ಸೂಕ್ತವಾಗಿ ನಿಭಾಯಿಸ್ತೀನಿ ಅನ್ನುವಂಥ ಶಕ್ತಿ ನನ್ನಲ್ಲಿದೆ. ಅದಕ್ಕೆ ನನಗೂ ಕೊಟ್ಟರು ನಿಭಾಯಿಸ್ತೀನಿ. ಆದ್ರೆ ನನಗೆ ಏನ್ ತಪ್ಪೇನಿದೆ, ಕೊಡ್ಬೇಕಿಲ್ಲ. ಅವರು ಸೀನಿಯರ್ ಇದಾರು, ಮಾಜಿ ಉಪಮುಖ್ಯಮಂತ್ರಿ ಮಂತ್ರಿಗಳಿದಾರು, ಅವ್ರಿಗೂ ಕೊಟ್ಟರು ನಾನು ಸಂತೋಷ ಇದ್ದೀನಿ. ನನಗೆ ಮಾಹಿತಿ ಇಲ್ಲ, ನಾನು ಆಕಾಂಕ್ಷಿ ಇದ್ದೀನಿ. ನನಗೂ ಕೊಟ್ಟರು ಯಾವ ಖಾತೆ ಕೊಟ್ಟರು ಸೂಕ್ತವಾಗಿ ನಿಭಾಯಿಸ್ತೀನಿ ಅನ್ನುವಂಥ ಶಕ್ತಿ ನನ್ನಲ್ಲಿದೆ. ಅದಕ್ಕೆ ನನಗೂ ಕೊಟ್ಟರು ನಿಭಾಯಿಸ್ತೀನಿ. ಆದ್ರೆ ನನಗೆ ಏನ್ ತಪ್ಪೇನಿದೆ, ಕೊಡ್ಬೇಕಿಲ್ಲ. ಅವರು ಸೀನಿಯರ್ ಇದಾರು, ಮಾಜಿ ಉಪಮುಖ್ಯಮಂತ್ರಿ ಮಂತ್ರಿಗಳಿದಾರು, ಅವ್ರಿಗೂ ಕೊಟ್ಟರು ನಾನು ಸಂತೋಷ.
ಒಂದ್ ಕಡೆ ಸಮಾವೇಶ ಸಂಘರ್ಷ ಆದ್ರೆ ಮತ್ತೊಂದ್ ಕಡೆಯಲ್ಲಿ ಮುಖ್ಯಮಂತ್ರಿ ಹಾಗೆ ಕೆಪಿಸಿಸಿ ಅಧ್ಯಕ್ಷಗಿರಿ ಎರಡೂ ಪಟ್ಟದ ಮೇಲೆ ಮತ್ತೊಬ್ಬ Congress ನ ನಾಯಕ ಕಣ್ಣಿಟ್ಟಿದ್ದಾನೆ. ಮುಖ್ಯಮಂತ್ರಿ ಆಗಬೇಕು ಅನ್ನೋ ಹೆಬ್ಬಯಕೆ ನನಗೂ ಇದೆ, ಅಧ್ಯಕ್ಷ ಪಟ್ಟ ಕೊಟ್ಟರು ಸರಿಯೇ ಅಂತ ಹೇಳಿ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆ ನೀಡಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷ ಪಟ್ಟ ಕೊಟ್ಟರೂ ಕೂಡ ಕೆಲಸ ಮಾಡ್ತೇನೆ, ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನ ಏನೇ ಆದ್ರೂ ಅದಕ್ಕೆ ನಾನು ಬದ್ಧ ಅಂತ ಹಾವೇರಿಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆ ನೀಡಿದ್ದಾರೆ.
ಅಧ್ಯಕ್ಷ ಆಗ್ಲಿಕ್ಕೆ ಆಸೆ ಇದೆ, ಮಂತ್ರಿ ಆಗ್ಲಿಕ್ಕೆ ಆಸೆ ಇದ್ದೇ ಇದೆ. ಆದ್ರೆ ಅಂತಿಮವಾಗಿ ಪಕ್ಷ ನಿರ್ಧಾರ ಮಾಡಬೇಕು. ಪಕ್ಷ ತೀರ್ಮಾನವೇ ಅಂತಿಮ. ಹಿಂದಕ್ಕೆ ಸಿಎಂ ಅಂತ ಕೂಡ ಬಹಳಷ್ಟು ಓಡಾಡಿತು, ಈಗ ಅಧ್ಯಕ್ಷ ಅಂತ ಓಡಾಡ್ತಾ ಇದೆ. ಅದು ನಮ್ಮ ಉತ್ಸಾಹ ಅಷ್ಟೇ. ಅದು ಅಂತಿಮವಾಗಿ ಪಕ್ಷ ತೀರ್ಮಾನ ಮಾಡ್ಬೇಕಾಯ್ತು, ಯಾರಿಗೆ ಮಾಡಬೇಕು ಯಾರಿಗೆ ಮಾಡಬಾರ್ದು ಅಂತ. ಸೊ ನಾವೆಲ್ಲ ಕಾದ್ ನೋಡ್ಬೇಕಷ್ಟೇ.
ಸರ್, ನೀವೇನಾದ್ರೂ ಹೈಕಮಾಂಡ್
ಇಲ್ಲ ಇಲ್ಲ, ನಾವೇನು ಯಾರಿಗೆ ಒತ್ತಾಯ ಮಾಡ್ತಾ ಇಲ್ಲ ಅಥವಾ ನಮಗೆ ಆಸೆನೂ ಇಲ್ಲ. ಅಧ್ಯಕ್ಷ ಆಗ್ಲಿಕ್ಕೆ ಆಸೆ.
ಕೆಲ ಬಣ ಬಡಿದಾಟದ ನಡುವೆ ಕೂಡ Siddaramaiah and team don't care ಅನ್ನೋ ರೀತಿಯಲ್ಲಿದೆ. dk shivakumar ಬಣದಿಂದ ಈ ಸಮಾವೇಶ ನಡೆಸೋ ಬಗ್ಗೆ ಅಪಸ್ವರ ಎದ್ದಿದ್ರು ಕೂಡ ಸಮಾವೇಶವನ್ನ ಹಾಸನದಲ್ಲಿ ನಡೆಸಿಯೇ ಸಿದ್ಧ ಅನ್ನೋ ರೀತಿಯಲ್ಲಿದೆ ಸಿದ್ದರಾಮಯ್ಯ ಅಂಡ್ ಟೀಮ್. ಹಾಗಾದ್ರೆ ಹಾಸನದಲ್ಲಿ ನಡೆದೇ ಬಿಡುತ್ತಾ ಸಮಾವೇಶ? ಸಿದ್ದರಾಮಯ್ಯ ಹಾಗೆ ಡಿಕೆಶಿ ಬಣಗಳ ನಡುವಿನ ಕೋಲ್ಡ್ ವಾರ್ನ ನಡುವೆ ಕೂಡ ಸಮಾವೇಶಕ್ಕೆ ಸಿದ್ಧತೆಯನ್ನ ಭರದಿಂದ ಮಾಡಿಕೊಳ್ಳಲಾಗ್ತಾ ಇದೆ. ಮುಖ್ಯಮಂತ್ರಿಗಳ ಕೈ ಬಲಪಡಿಸೋಕೆ ಅಹಿಂದ ಸಮಾವೇಶವನ್ನ ನಡೆಸಲಿಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಯಾರೇ ಅಪಸ್ವರ ಎತ್ತಿದ್ರೂ ಸಮಾವೇಶ ನಡೆಸಿಯೇ ಸಿದ್ಧ ಅಂತ ಹೇಳಿ ಕೇವಲ ಹಾಸನ ಮಾತ್ರ ಅಲ್ಲ, ಐದು ಜಿಲ್ಲೆಗಳ ವ್ಯಾಪ್ತಿಯನ್ನ ಒಳಗೊಂಡಂತೆ ರಾಜ್ಯಾದ್ಯಂತ ಆರು ಕಡೆ ಅಹಿಂದ ಸಮಾವೇಶವನ್ನ ನಡೆಸಲಿಕ್ಕೆ ಚಿಂತನೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ.
ನೀವು ಹೇಳುವ ಯಾವ ವಿಷಯವೂ ಚರ್ಚೆ ಇಲ್ಲ, ಅದ್ರ ಬಗ್ಗೆ ಡಿಬೇಟು ಇಲ್ಲ, ಪತ್ರ ಬರೆದ್ರೆ ಯಾರಿಗೂ ಗೊತ್ತೂ ಇಲ್ಲ. ಈ ಸಮಾವೇಶನ ಶೋಷಿತ ಸಮುದಾಯಗಳ ಸಂಘಟನೆ ಮಾಡಬೇಕು ಅಂತ ಬಯಸಿದ್ರು, ಅದು ಅವರು ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮನ್ನೆಲ್ಲ ಕರೆದಿರೋದ್ರಿಂದ ಅವರು ಪಾರ್ಟಿ ಎರಡೂ ಸೇರ್ಬೇಕು ಅನ್ನೋದು ನಮ್ಗಳ ಅಭಿಪ್ರಾಯ, ಮುಖ್ಯಮಂತ್ರಿಗಳ ಅಭಿಪ್ರಾಯ, ಪಕ್ಷದ ಅಭಿಪ್ರಾಯ. ಅದರಿಂದ ಪ್ರದೇಶ congress ಸಮಿತಿ ಹಾಗೂ ಶೋಷಿತ ಸಮುದಾಯಗಳ ಸಂಯುಕ್ತ ಆಶ್ರಯದಲ್ಲಿ ಸ್ವಾಭಿಮಾನ ಸಮಾವೇಶ. ನೀವು ಹೇಳುವ ಯಾವ ವಿಷಯವೂ ಚರ್ಚೆ ಇಲ್ಲ, ಅದ್ರ ಬಗ್ಗೆ ಡಿಬೇಟು ಇಲ್ಲ, ಪತ್ರ ಬರೆದ್ರೆ ಯಾರಿಗೂ ಗೊತ್ತೂ ಇಲ್ಲ.
ಬರ್ಕಳ್ರಿ ಅದೆಲ್ಲ ನಾವು ಏನ್ ಮಾಡೋಣ, ಯಾರು ಯಾರು ಬರ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ, ನಮಗೆ ಸಂಬಂಧ ಇಲ್ಲ, ನಾವು ಮಾಡೋದೇ ಅಷ್ಟೇ. ಖರ್ಗೆ ಅವರು ಬರ್ತಾರೆ, ಅಲ್ಲ ಕರೆದ್ರೆ ಅವರು ಬರ್ತಾರೆ, ಏನಂತ ಅದ್ರಲ್ಲೇನಿದೆ? ಖರ್ಗೆ ಅವರು ಕೈ ಬಲಪಡಿಸುವ ಕಾರ್ಯಕ್ರಮ ಇದೆಲ್ಲ, ಖರ್ಗೆ ಅವ್ರೇನ್ ಬೇರೆನಾ? ಅವರು ಕೂಡ ಒಂದು ಶೋಷಿತ ಸಮುದಾಯದಿಂದ ಇವತ್ತು ರಾಷ್ಟ್ರ ನಾಯಕರಾಗಿದ್ದಾರೆ. ಅವ್ರಿಗೂ ಕೂಡ ಅವ್ರದ್ದು ಆಶಯನೂ ಇದೆ, ನಮ್ಮ ಆಶಯನೂ ಅದೇ. ಯಾರು ಏನಾರು ಬರ್ಕೊಳ್ಳಿ, ಯಾರು ಏನೇ ಅಪಸ್ವರ ಎತ್ತಲಿ, ನಾವು ಈ ಒಂದು ಚಳವಳಿಯನ್ನ, ಈ ಸಂಗ್ರಾಮವನ್ನ, ಈ ಅಹಿಂದ ಸಂಘಟನೆಯನ್ನ, ಈ ಅಹಿಂದಗಳನ್ನ ಬಲಗೊಳಿಸ್ತಕ್ಕಂಥ ಕಾರ್ಯದ ಹಿಂದೆ ಸರಿಯುವ ಪ್ರಶ್ನೆನೇ ಇಲ್ಲ. ಬರ್ಕೊಳ್ರಿ ಅದೆಲ್ಲ ನಾವು ಏನ್ ಮಾಡೋಣ, ಯಾರು ಯಾರು ಬರ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ, ನಮಗೆ ಸಂಬಂಧ ಇಲ್ಲ, ನಾವು ಮಾಡೋದೇ ಅಷ್ಟೇ. ಖರ್ಗೆ ಅವರು ಬರ್ತಾರೆ, ಅಲ್ಲ ಕರೆದ್ರೆ ಅವರು ಬರ್ತಾರೆ, ಏನಂತ ಅದ್ರಲ್ಲೇನಿದೆ?
ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಬಸವರಾಜ್ ನೀಡ್ತಾ ಹೋಗ್ತಾರೆ. ಬಸವರಾಜ, ಸಂಘರ್ಷ ಆದ್ರೂ ಸರಿಯೇ ಸಮಾವೇಶ ಮಾತ್ರ ಕೈ ಬಿಡೋದಿಲ್ಲ ಅನ್ನೋ ರೀತಿಯಲ್ಲಿದೆ congress ನ ಸಿದ್ದರಾಮಯ್ಯ ಬಣದ ನಿಲುವು.
ಖಂಡಿತ ಸ್ಮಿತಾ, ಯಾಕಂದ್ರೆ ಸಿದ್ದರಾಮಯ್ಯ ಅವರಿಗೆ ಅಹಿಂದ ಬಣ ವರ್ಗ ಏನಿದೆಯಲ್ಲ ಅದು ಸಾಕಷ್ಟು ಬೆಂಬಲವನ್ನ ಈ ಹಿಂದಿನಿಂದಲೂ ಕೊಟ್ಕೊಂಡು ಬಂದಿದೆ. ಅವರು ಜೆಡಿಎಸ್ ನಿಂದ ಉಚ್ಚಾಟನೆ ಆಗಿ ಬಂದಾಗಲೂ ಕೂಡ ಆ ಬೆಂಬಲ ಇತ್ತು. ಬಳಿಕ ಸಾಕಷ್ಟು ಬೆಂಬಲ ಈ ಒಂದು ಅಹಿಂದ ವರ್ಗ ಸಿಎಂ ಸಿದ್ದರಾಮಯ್ಯ ಅವರಿಗೆ ನೀಡ್ತಾನೆ ಬಂದಿದೆ. ಹಾಗಾಗಿ ಈಗಲೂ ಕೂಡ ಆ ಅಹಿಂದ ವರ್ಗ ಮತ್ತೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಬೆಂಬಲವನ್ನ ಕೊಟ್ಕೊಂಡೇ ಹೋಗ್ತಾ ಇದೆ. ಜೊತೆಗೆ ಯಾವುದೇ ಕಾರಣಕ್ಕೂ ಈ ಒಂದು ಸಮಾವೇಶಗಳನ್ನ ನಿಲ್ಲಿಸಲೇಬಾರದು ಅನ್ನುವಂಥ ತೀರ್ಮಾನಕ್ಕೆ ಬಂದಿದೆ. ಒಂದು ರೀತಿಯಲ್ಲಿ ವಿರೋಧ ವ್ಯಕ್ತವಾಗ್ತಾ ಇದೆ, ಆದ್ರೆ ಇದನ್ನ ಪಕ್ಷದ ವೇದಿಕೆಯಲ್ಲೇ ನಾವು ಮಾಡೋಕೆ ಸಿದ್ಧರಿದ್ದೇವೆ ಅನ್ನುವಂತ ಒಂದು ಮೆಸೇಜ್ ಅನ್ನು ಕೂಡ ಈಗಾಗಲೇ ಪಾಸ್ ಮಾಡಲಾಗಲೇ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಕೆಪಿಸಿಸಿ ಅಧ್ಯಕ್ಷರಂತ dk shivakumar ಅವರು ಕೂಡ ಒಂದಷ್ಟು ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ನಾನು ಕೂಡ ಈ ಸಮಾವೇಶದಲ್ಲಿ ಭಾಗಿಯಾಗ್ತೇನೆ ಅನ್ನುವಂತ ಉತ್ತರವನ್ನು ಕೊಡ್ತಾ ಇದ್ದಾರೆ. ಈ ಮೂಲಕ ಅಹಿಂದ ವರ್ಗ ಬೆನ್ನಿಗೆ ಸಿದ್ದರಾಮಯ್ಯ ಅವರ ಬೆನ್ನಿಗೆ ನಿಂತಿದೆ ಅನ್ನೋದ್ರಲ್ಲಿ ಎರಡನೇ ಸಂಶಯ ಇಲ್ಲ. ಇದರ ಜೊತೆಗೆ ಆ ಐದು ಜಿಲ್ಲೆಗಳಿಗೆ ಒಂದು ರಾಜ್ಯಾದ್ಯಂತ ಆರು ಸಮಾವೇಶಗಳನ್ನ ಮಾಡೋಕೆ ಈಗಾಗಲೇ ಚಿಂತನೆ ನಡೆಸ್ತಾ ಇದೆ. ಇದರ ಭಾಗವಾಗಿ ಈಗ ಹಾಸನದಲ್ಲಿ ಆಗ್ತಾ ಇದೆ. ಮುಂದಿನ ಒಂದು ಸಮಾವೇಶವನ್ನ ಹಾವೇರಿ ಅಥವಾ ಹುಬ್ಬಳ್ಳಿಯಲ್ಲಿ ಮಾಡಬೇಕು ಇನ್ನೊಂದು ಎರಡು ತಿಂಗಳು ಬಿಟ್ಟು ಅನ್ನುವಂತ ಲೆಕ್ಕಾಚಾರದಲ್ಲಿ ಈ ಒಂದು ವರ್ಗ ಇದೆ. ಈ ಮೂಲಕ ಸಿದ್ದರಾಮಯ್ಯ ಅವರ ನೈತಿಕ ಬಲ ತುಂಬುವಂತದ್ದು, ಮುಂದೆ ಅವರನ್ನ ಅಧಿಕಾರ ಬದಲಾವಣೆ ಆಗುವಂತ ಸಂದರ್ಭದಲ್ಲಿ ಅವರಿಗೆ ಯಾವುದೇ ಕಾರಣಕ್ಕೂ ಹಿನ್ನಡೆ ಆಗಬಾರದು, ಆಗ ಹೈಕಮಾಂಡ್ ಕೂಡ ಇಕ್ಕಟ್ಟಿಗೆ ಸಿಲುಕಬೇಕು ಅನ್ನುವಂತ ಲೆಕ್ಕಾಚಾರವನ್ನ ಇಟ್ಕೊಂಡು ಈ ಒಂದು ಉದ್ದೇಶದಿಂದ ಅಹಿಂದ ವರ್ಗ ಈ ಒಂದು ಸಮಾವೇಶನ ಆಯೋಜನೆ ಮಾಡ್ತಾ ಇರ್ತಕ್ಕಂಥದ್ದು. ಜೊತೆಗೆ ಒಂದಷ್ಟು ಈಗಾಗಲೇ ಉಪಚುನಾವಣೆಯನ್ನು ನೀವು ಗಮನಿಸಿರಬಹುದು. ಅಹಿಂದ ವರ್ಗನೇ congress ಪಕ್ಷಕ್ಕೆ ಬೆನ್ನೆಲುಬಾಗಿ ನಿಂತುಕೊಂಡ ಕಾರಣಕ್ಕಾಗಿ ಮೂರು ಉಪಚುನಾವಣೆಗಳನ್ನ ಗೆಲ್ಲೋಕೆ ಕಾರಣ ಆಯ್ತು ಅನ್ನುವಂತ ಒಂದು ಲೆಕ್ಕಾಚಾರದಲ್ಲಿ ಇರೋದ್ರಿಂದ ಮುಂದಿನ ಚುನಾವಣೆಯನ್ನ ಕೂಡ ಗೆಲ್ಲಬೇಕು ಅನ್ನೋದಾದ್ರೆ ಈಗಲಿಂದನೇ ಕೂಡ ಸಂಘಟನೆ ಮಾಡ್ಕೊಂಡು ಹೊರಟು ಮೂರು ವರ್ಷಗಳ ಕಾಲ ಅಹಿಂದ ವರ್ಗವನ್ನ ಎಂಗೇಜ್ ಆಗಿ ಇಟ್ಕೊಳ್ಬೇಕು ಅನ್ನೋ ಉದ್ದೇಶ ಮತ್ತು ಅಹಿಂದ ವರ್ಗ ಸ್ಟ್ರಾಂಗ್ ಆದಷ್ಟು congress ಪಕ್ಷಕ್ಕೆ ಬೆಂಬಲ ಆಗ ಸಿಗುತ್ತೆ ಅನ್ನುವಂತ ಲೆಕ್ಕಾಚಾರದಲ್ಲಿ ಈ ಒಂದು ಸಮಾವೇಶಗಳನ್ನ ಆಯೋಜನೆ ಮಾಡಲಾಗ್ತಾ ಇದೆ. ಸದ್ಯಕ್ಕೆ ವಿರೋಧಂತೂ ವ್ಯಕ್ತವಾಗ್ತಾ ಇದೆ.
ರೈಟ್
ಇದನ್ನ ಹೈಕಮಾಂಡ್ ಯಾವ ರೀತಿಯಾಗಿ ಹ್ಯಾಂಡಲ್ ಮಾಡುತ್ತೆ ಅನ್ನೋದು ಬಹಳ ಪ್ರಮುಖ ಆಗುತ್ತೆ ಸ್ಮಿತಾ. ಜೊತೆಗೆ ಕೆಪಿಸಿಸಿ ಅಧ್ಯಕ್ಷರು ಈಗ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಮತ್ತೆ ಇದಕ್ಕೆ ವ್ಯತಿರಿಕ್ತವಾದಂತಹ ಹೇಳಿಕೆಗಳನ್ನು ಕೊಟ್ಟಿರೋದ್ರಲ್ಲಿ ಆಶ್ಚರ್ಯ. ಯಾಕಂದ್ರೆ ಹಿಂದೆ ಆ ಚಿತ್ರದುರ್ಗ ಆ ದಾವಣಗೆರೆಯ ಸಿದ್ದರಾಮೋತ್ಸವ ಸಂದರ್ಭದಲ್ಲೂ ಕೂಡ ಒಂದಷ್ಟು ವ್ಯತಿರಿಕ್ತಗಳ ಹೇಳಿಕೆಗಳನ್ನು ಕೊಟ್ಟು ಆ ಬಳಿಕ ಸಿದ್ದರಾಮಯ್ಯ ಅವರ ಪರವಾಗಿದ್ದೇನೆ ಅನ್ನುವಂತ ಮಾತುಗಳನ್ನ ಆಡಿದ್ರು. ಆದ್ರೂ ಕೂಡ ಈಗ ಒಂದಷ್ಟು ಆಂತರಿಕವಾಗಿ ಭಿನ್ನಾಭಿಪ್ರಾಯ ಇದ್ರು ಕೂಡ ನಾನು ಕೂಡ ಸಮಾವೇಶದಲ್ಲಿ ಭಾಗವಹಿಸ್ತೇನೆ ಅನ್ನುವಂತ ಮಾತುಗಳನ್ನ ಆಡ್ತಾ ಇದ್ದಾರೆ. ಇದ್ರ ಜೊತೆಗೆ ಅಹಿಂದ ವರ್ಗ ಕೂಡ ಇದರ ಪಕ್ಷದ ವೇದಿಕೆಯಲ್ಲಿ ಮಾಡ್ಕೊಂಡು ಹೋಗ್ಬೇಕು ಅನ್ನುವಂತ ಲೆಕ್ಕಾಚಾರದಲ್ಲಿ ಈಗಾಗಲೇ ಇದೆ. ಅದು ಎಷ್ಟರ ಮಟ್ಟಿಗೆ ಕಾರ್ಯಸಾಧು ಆಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ ಸ್ಮಿತಾ.
ರೈಟ್ ಧನ್ಯವಾದ ಬಸವರಾಜ್ ಮಾಹಿತಿಗಾಗಿ.